ತಿಳಿದಿರೋಳು ನೀನು, ಹಿಂದೆ ನಡೆದದನ್ನ, ಮುಂದೆ ನಡೆಯುವುದನ್ನ, ಈಗ ನಡೀತಾ ಇರೋದನ್ನ, ಎಲ್ಲವನ್ನ ಸಕಲವನ್ನ ತಿಳಿದಿರೋಳು ನೀನು. ಅಂತಹ ನೀನು ಒಂದು ಅರಮನೆಯ ಆತಿಥ್ಯವನ್ನ ಸ್ವೀಕರಿಸಬೇಕು ಅಂತ ಭಕ್ತಿಯಿಂದ ನಿನ್ನಲ್ಲಿ ಕೋರ್ಕೊಳ್ತಾ ಇದ್ದೀನಿ ಅಂತ ಮಹಾರಾಣಿ ಒಬ್ಬ ಕೊರವತಿಗೆ ಹೇಳ್ತಾಳೆ. ಯಾರು ಈ ಕೊರವತಿ? ಇವಳು ಯಾವ ದೊಡ್ಡ ರಾಜಮನೆತನದವಳೋ ಅಥವಾ ದೊಡ್ಡ ಮನೆತನದವಳೋ, ಸಾಕಷ್ಟು ಹಣವನ್ನ ಶ್ರೀಮಂತಿಕೆಯನ್ನ ಉಳ್ಳವಳೋ ಅಲ್ಲ. ಬದಲಾಗಿ ಇವಳು ಸಾಮಾನ್ಯವಾಗಿ ಕೇರಿ ಕೇರಿಯನ್ನ, ಊರು ಊರುಗಳನ್ನ ತನ್ನ ಕೊಂಗಳಲ್ಲಿ ತನ್ನ ಮಗುವನ್ನ ಇಟ್ಕೊಂಡು, ತಲೆಯ ಮೇಲೆ ಬೆತ್ತದ ಬುಟ್ಟಿಯನ್ನ ಇಟ್ಕೊಂಡು ಎಲ್ಲಾ ಕಡೆ ಸುತ್ತುತ್ತಾ ಸಂತೋಷವನ್ನ ಪಸರಿಸ್ತಾ ಇರುವಂತಹ ಕೊರವಂಜಿ. ಆಕೆಯ ವಿದ್ಯೆಗೆ ಎಲ್ಲರೂ ಸಹ ಶಿರಬಾಗ್ತಾರೆ. ಸಂಸ್ಕೃತದಲ್ಲಿ ಸೊಗಸಾದ ಒಂದು ಸುಭಾಷಿತ ಇದೆ. ಏನು ಅಂದ್ರೆ, ಸ್ವಗೃಹೇ ಪೂಜ್ಯತೆ ಮೂರ್ಖಃ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಸ್ವದೇಶೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಅಂತ. ಇವಾಗ ಒಬ್ಬ ಮೂರ್ಖನನ್ನ ಅವನ ಮನೆಯಲ್ಲಿ ಮಾತ್ರ ಪೂಜೆ ಮಾಡ್ತಾರೆ. ನೀನೇ ಇಂದ್ರ, ನೀನೇ ಚಂದ್ರ, ನೀನ್ ಬೇರೆ ಯಾರೂ ಇಲ್ಲ ಅಂತ ಅವ್ರ ಮನೆಯಲ್ಲಿರೋರಪ್ಪ, ಹೌದಪ್ಪ ನೀನೇ ದೇವ್ರು, ನೀನೇ ದೇವ್ರು ಅಂತ ಅವನನ್ನ ಅಟ್ಟಕ್ಕೆ ಏರಿಸ್ತಾ ಇರ್ತಾರೆ. ಆದ್ರೆ ಅದೇ ಅವನು ಅವ್ರ ಮನೆಯಿಂದ ಹೊರಗಡೆ ಕಾಲಿಟ್ರೆ, ಏ ಇವನ್ ಪೆದ್ದ, ಏ ಇವನ್ ಪೆದ್ದ ಅಂತ ಎಲ್ಲರೂ ಅವನ ಹೀಯಾಳಿಸ್ತಾರೆ, ತಿರಸ್ಕಾರ ಮಾಡ್ತಾರೆ. ಆಮೇಲೆ ಸ್ವಗ್ರಾಮೇ ಪೂಜ್ಯತೆ ಪ್ರಭು ಅಂದ್ರೆ ಒಂದು ಗ್ರಾಮ ಇದೆ, ಆ ಗ್ರಾಮ ಪಂಚಾಯತಿ ಅಧ್ಯಕ್ಷ, ಆ ಸರ್ಪಂಚರಿಗೆ ಅವ್ರ ಗ್ರಾಮದಲ್ಲಿ, ಓ ನಮ್ ಗ್ರಾಮದ ಅಧ್ಯಕ್ಷರು, ನಮ್ ಗ್ರಾಮದ ಪ್ರಭುಗಳು ಅಂತ ಎಲ್ರೂ ನಮಸ್ಕಾರ ಮಾಡೋದೇನು, ಸಲ್ಯೂಟ್ ಮಾಡೋದೇನು, ಆ ನೀವು ನೀವೇ ಗ್ರೇಟು, ನೀವೇ ನಮ್ಗೆ ಸಹಾಯ ಮಾಡ್ತಾ ಇರೋದು, ನಮ್ ಗ್ರಾಮದ ಉದ್ಧಾರ ಆಗ್ತದೆ ನಿಮ್ಮಿಂದ ಅಂತ ಆ ಊರ್ನವ್ರು ಎಲ್ರೂ ಇವ್ರು ತಲೆ ಬಾಗ್ತಾರೆ. ಅದೇ ಈ ಗ್ರಾಮದ ಸರ್ಪಂಚ ಇನ್ನೊಂದು ಊರಿಗೆ ಹೋದ್ರೆ ಇವರು ಅಲ್ಲಿರುವಂತ ಒಬ್ಬ ಸಾಮಾನ್ಯ ವ್ಯಕ್ತಿ ಆಗಿ ಹೋಗ್ತಾರೆ. ಸ್ವದೇಶೇ ಪೂಜ್ಯತೆ ರಾಜ. ಇವಾಗ ಒಬ್ಬ ರಾಜರಿದಾರಪ್ಪ, ಅವರು ಈ ಊರಿನ ರಾಜ ಅಂದ್ರೆ ಈ ಊರಿನಲ್ಲೆಲ್ಲರೂ ಓ ನಮ್ಮ ರಾಜ್ಯದ, ನಮ್ಮ ಊರಿನ ಮಹಾರಾಜರು ಇವರು, ನಾವು ಗೌರವ ಕೊಡೋಣ ಅಂತ ಎಲ್ಲರೂ ಅವರಿಗೆ ನಮಸ್ಕಾರ ಮಾಡ್ತಾರೆ, ಶಿರಬಾಗ್ತಾರೆ, ಅವ್ರು ಹೇಳೋದಕ್ಕೆಲ್ಲ ಒಪ್ಕೊಳ್ತಾರೆ. ಅದೇ ಈ ಮ ಈ ಊರಿನ ಮಹಾರಾಜ ಇನ್ನೊಂದು ಊರಿಗೆ ಹೋದ್ರೆ ಊರಿನಲ್ಲಿ ಇವ್ನಿಗೆ ಎಷ್ಟು ಗೌರವ ಸಿಗತ್ತೋ ಅಷ್ಟು ಗೌರವ ಅವನು ಹೊರಗಡೆ ಸಿಗೋದಿಲ್ಲ. ಆದ್ರೆ ಒಬ್ಬ ವಿದ್ವಾಂಸ, ಒಬ್ಬ ವಿದ್ಯಾವಂತನಿಗೆ ಮಾತ್ರ ಎಲ್ಲಿ ಹೋದ್ರೂ ಅವನಿಗೆ ಗೌರವ ಸಿಗತ್ತೆ. ಒಬ್ಬ ಮೂರ್ಖನ ಮನೆಯಲ್ಲೂ ಗೌರವ ಸಿಗತ್ತೆ, ಒಬ್ಬ ಗ್ರಾಮದ ಪ್ರಭುವಿನ ಮನೆಯಲ್ಲೂ ಗೌರವ ಸಿಗತ್ತೆ, ಒಂದು ಒಬ್ಬ ರಾಜ್ಯದ ಅರಮನೆಯಲ್ಲೂ ಗೌರವ ಸಿಗುತ್ತೆ, ಎಲ್ಲಿ ಹೋದ್ರೂ ಅವನಿಗೆ ಗೌರವ ಸಿಗುತ್ತೆ. ಅದಕ್ಕೆ ಹೇಳೋದು, ವಿದ್ಯೆಯನ್ನ ನಾವು ಎಷ್ಟು ಎಲ್ಲಾ ಕಡೆ ಹಂಚುತ್ತೇವೆ ಅಷ್ಟು ಹೆಚ್ಚಾಗತ್ತೆ ಅಂತ. ಇವಾಗ ಯಾವುದೋ ಒಂದು ಆಸ್ತಿ ಮಾಡಿದೀವಿ ಅಂದ್ರೆ ಆಸ್ತಿ ಇಬ್ಬವಾಗಿ ಎಲ್ಲರಿಗೂ ಭಾಗವಾಗ್ತಾ ಆ ಆಸ್ತಿಯ ಪ್ರಪೋರ್ಷನ್ ಅದು ಎಷ್ಟು ದೊಡ್ಡದಾಗಿತ್ತೋ ಅದರ ಆಳ ದೊಡ್ಡದೆಲ್ಲ ಚಿಕ್ಕದಾಗ್ತಾ ಹೋಗ್ಬೋದು. ಒಂದು ಆಪಲ್ ಇದ್ರೆ ಆಪಲ್ ನ ಎರಡು ಭಾಗ ಮಾಡಿದ್ರೆ ಮೊದಲು ಎಷ್ಟು ದೊಡ್ಡದಾಗಿತ್ತೋ ಅಷ್ಟು ದೊಡ್ಡದಾಗಿದ್ರೆ ಇಲ್ಲದೆ ಇರಬಹುದು. ಆದ್ರೆ ಒಂದು ವಿದ್ಯೆಯನ್ನ ನಾನು ಎಲ್ಲರಿಗೆ ಹಂಚ್ತಾ ಹೋದ್ರೆ, ಒಬ್ಬರಿಗೆ ನಾನು ವಿದ್ಯೆ ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ ಅವರಿಂದ ನಾನೇ ಎಷ್ಟು ಅಂತ ತಿಳ್ಕೊಳ್ಳೋದ್ರಿಂದ ನನ್ನ ಹತ್ರ ವಿದ್ಯೆ ಹೆಚ್ಚಾಗುತ್ತೋ ಹೊರತು ನನಗೆ ನಷ್ಟವಾಗೋದಿಲ್ಲ. ಅದೇ ತರ ಇಲ್ಲಿ ಈ ಕೊರವತಿಗೂನುವೆ ಆಕೆಯ ವಿದ್ಯೆ, ಆಕೆಯ ಜ್ಞಾನಕ್ಕೆ ಒಬ್ಬ ಮಹಾರಾಜನ ಮಡದಿಯೂ ಸಹ ನಮಸ್ಕಾರ ಮಾಡಿ, ಸರ್ವಜ್ಞಗಳಮ್ಮ ನೀವು, ನೀವು ನಮ್ಮ ಮನೆಗೆ ಕಿಂಚಿತ್ತು ಸತ್ಕಾರವನ್ನು ಸ್ವೀಕರಿಸುವಂತ ಕೈ ಜೋಡಿಸಿ ಆ ಮಹಾರಾಣಿ ಕೇಳ್ಕೊಳ್ತಾ ಇದ್ದಾಳೆ. ಆ ಮಹಾರಾಣಿಯ ಕೋರುವಿಕೆಗೆ ಏನಂತ ಉತ್ತರ ಕೊಡ್ತಾಳೆ ಕೊರವತಿ ಅಂತ ಈಗ ಕೇಳೋಣ.
ಸಿರಿವಂತರಲೆ ನೀವು, ಕಡುಬಡವರಲೆ ನಾವು, ಧರಣೀಶರಲೆ ನೀವು, ತಿರಿತುಂಬರಲೆ ನಾವು, ಸರಿ ಸಮತೆಯೆಳ್ಳನಿತುಂ ಇಲ್ಲ ಮಾದೊಡೆ, ದೇವಿ ನಿಮ್ಮ ಕರೆಗೆ ಓಗುಡದಿರಲ್ ನರರು ಎನ್ನ ಪಾಪಿ ಎಂದೆಂಪರಲೆ ತವ ಮನವನ್ ಅರಿತಿರ್ಪೆನು, ಅರಮನೆಗೆ ಬಲ ಬರಲಾರೆಲೆನಲಾರೆ ಪೊರಮಡುವೆನೆಂದು ಕೊರವಂತಿ ನೃಪಸತಿಯೊಡನೆ ಕುಳಿತರು ಅಂದದೊಳಗಾಗ.
ಇಷ್ಟು ಸವಿನಯವಾಗಿ ಮಹಾರಾಣಿ ಆ, ಕೊರವತಿಗೆ ಕೇಳಿದಾಗ ಅವಳು ಏನ್ ಹೇಳ್ತಾಳೆ ಅಂದ್ರೆ, ನೀವು ಶ್ರೀಮಂತರು, ನೀವು ಸಿರಿವಂತರು, ನೀವು ದೊಡ್ಡ ಅರಮನೆಯಲ್ಲಿ ಸಾಕಷ್ಟು ಕೋಣೆಗಳನ್ನುಳ್ಳ, ಸಾಕಷ್ಟು ವಸ್ತ್ರಗಳನ್ನ, ಆಭರಣಗಳನ್ನ, ಸೀಮಂತಿಕೆಯನ್ನ, ಸಖಿಯರನ್ನುಳ್ಳ ಸಿರಿವಂತರು ನೀವು. ಆದ್ರೆ ಏನೂ ಇಲ್ಲದಂತಹ ಕಡು ಬಡವೆ ನಾನು. ಆಮೇಲೆ ಧರಣೀಶ ನೀವು, ಈ ನಾನು ನಿಂತಿರೋ ಜಾಗದ ಸಮೇತವಾಗಿ ಇಲ್ಲಿರೋ ಎಲ್ಲಾ ಜಾಗದ ಒಡೆಯರು ನೀವು. ಆದ್ರೆ ಅಲೆಮಾರಿ ನಾನು, ನನಗೆ ಅಂತ ಒಂದು ಚಿಕ್ಕ ಜಾಗವೂ ಸಹ ಇಲ್ಲ. ನಾನು ಕೇಳಿ ಊರಿಸ್ತಾ ಇರುವಂತಹ ಕೊರವತಿ. ಆದ್ರೆ ಇಷ್ಟು ಭಕ್ತಿ, ಇಷ್ಟು ಸವಿನಯವಾಗಿ ನಿಮ್ಮ ಒಂದು ಆ, ಆಹ್ವಾನಕ್ಕೆ ತಿರಸ್ಕರಿಸಿದರೆ ನಾನು ಅಹಂಕಾರಿ ಆಗ್ತೀನಿ ಅಂತ ದುರಹಂಕಾರಿ ನಾನಲ್ಲ. ನಿಮ್ಮ ಆಹ್ವಾನಕ್ಕೆ ಓಗೊಟ್ಟು ಖಂಡಿತವಾಗಿಯೂ ನಿಮ್ಮ ಜೊತೆ ನಾನು ಬರ್ ನಾನು ಬರ್ತೀನಿ ಅಂತ ಕೊರವತಿ ಒಪ್ಕೊಳ್ತಾಳೆ. ಒಪ್ಕೊಂಡು ಮಹಾರಾಣಿ ತಂದಿದ್ದಂತಹ ತಾಂಬೂಲವನ್ನ ಸ್ವೀಕರಿಸ್ತಾಳೆ. ನಮ್ಮ ಭಾರತೀಯ ಸಂಸ್ಕೃತಿ ಎಷ್ಟು ಅಂದ್ರೆ ಯಾರೋ ಒಬ್ರು ಒಪ್ಕೊಳ್ಳೋದು ಅಥವಾ ಅದು ನಮಸ್ಕಾರ ಮಾಡೋದನ್ನ ಹೇಗೆ ಹೇಳ್ತಾರೆ ಅಂದ್ರೆ ಬಾಯಿಂದ ಹೇಳ್ಬೇಕು ಅಂತ ಇಲ್ಲ. ಇವಾಗ ಯಾರೋ ಒಂದು ತಾಂಬೂಲವನ್ನ ಕೊಡ್ತಾ ಇದ್ದಾರೆ, ಅದನ್ನ ನಾನು ಮುಟ್ಬಿಟ್ಟು ತಗೊಂಡಿನಿ ಅಂದ್ರೆ ಅವ್ರು ಕೇಳಿ ಹೇಳ್ತಾ ಇರೋದಕ್ಕೆ ನಾನು ಒಪ್ಕೊಳ್ತಾ ಇದೀನಿ ಅಂತ ಅರ್ಥ. ಅದೇ ಅವ್ರು ಕೊಡ್ತಾ ಇರೋದನ್ನ ನಾನು ತಗೊಳ್ತಾ ಇಲ್ಲ ಅಂದ್ರೆ ಅವ್ರು ಹೇಳ್ತಾ ಇರೋದನ್ನೆಲ್ಲ ತಿರಸ್ಕಾರ ಮಾಡ್ತಾ ಇದ್ದೀನಿ ಅಂತ. ಅದನ್ನ ಬಹಳ ಸೊಗಸಾಗಿ ಈ ಕವಿ ಹೇಳ್ತಾರೆ. ಏನು ಅಂದ್ರೆ ಮಹಾರಾಣಿ ತಂದಿದ್ದಂತಹ ತಾಂಬೂಲವನ್ನ ಆಕೆ ಸ್ವೀಕರಿಸ್ತಾಳಂತೆ. ಅದರ ಅರ್ಥ ಏನು ಅಂದ್ರೆ ಇವರ ಆಹ್ವಾನವನ್ನ ಇವಳು ಮನ್ನಿಸಿದ್ದಾಳೆ ಅಂತ. ಇವರ ಆಹ್ವಾನ ಮನ್ನಿಸಿರೋದು ಒಬ್ಬ ಸಾಮಾನ್ಯ ಕೊರವತಿಯಲ್ಲ, ಬದಲಾಗಿ ಸರ್ವಲೋಕದ ಒಡೆಯನಾಗಿರುವಂತಹ ಶ್ರೀನಿವಾಸ ಕೊರವತಿಯಾಗಿ ಇಲ್ಲಿ ನೆಲೆ ನಿಂತಿದ್ದಾನೆ. ಅರಮನೆಗೆ ಆ ಪಲ್ಲಕ್ಕಿಯಲ್ಲಿ ಕರ್ಕೊಂಡು ಹೋಗ್ತಾರೆ. ಆ ವೈಭವವನ್ನೆಲ್ಲ ನೋಡ್ತಾ ಕೊರವತಿ ಅರಮನೆಯ ಪ್ರವೇಶವನ್ನ ಮಾಡ್ತಾಳೆ. ಅರಮನೆಯಲ್ಲಿ ಪ್ರವೇಶ ಮಾಡಿದ್ಮೇಲೆ ಒಳ್ಳೆ ಚೆನ್ನಾಗಿರುವಂತಹ ಒಂದು ಕುರ್ಚಿಯ ಮೇಲೆ ಅವಳಿಗೆ ಕೂರಿಸಿ ಸತ್ಕಾರಗಳನ್ನೆಲ್ಲ ಮಾಡ್ತಾರೆ. ಆದ್ರೆ ಅವಳು ಹೇಳ್ತಾಳೆ, ನನಗೆ ನೀವು ಮಾಡ್ತಾ ಇರೋ ಯಾವ ಸತ್ಕಾರವೂ ಬೇಡ, ನೀವು ಕೊಡ್ತಾ ಇರೋದು ಏನೂ ಬೇಡ, ನನ್ನ ಮಗುವಿಗೆ ತುಂಬಾ ಹೊಟ್ಟೆ ಹಸುವಾಗೋಗಿದೆ, ಆ ಮಗುಗೆ ಒಂದ್ ಸ್ವಲ್ಪ ಊಟ ಕೊಟ್ಟು ಬಿಡಿ ಅಂತ. ಆಗ ಏನ್ ಮಾಡ್ತಾರೆ ಅಂದ್ರೆ ವಿವಿಧ ವಿಧ ವಿಧವಾದಂತಹ ಭಕ್ಷ್ಯ ಭೋಜನ, ಜೋಳದ ರೊಟ್ಟಿ, ಪಲ್ಯಗಳು, ಎಣ್ಣೆಗಾಯಿ, ಏನೇನ್ ವಿಧ ವಿಧವಾದಂತಹ ಕುಂದ ಏನೇನ್ ಸಿಗತ್ತೋ, ಏನೇನಿದೆಯೋ ವಿಶೇಷವಾದಂತಹ ಖಾದ್ಯಗಳು ಎಲ್ಲವನ್ನು ಸಹ ತಗೊಂಡ್ ಬಂದು ಕೊರವತಿ ಮುಂದೆ ಇಟ್ಬಿಟ್ರೆ ಆಕೆ ಬಹಳ ಸಂತೋಷವಾಗೋಗುತ್ತೆ. ಎಲ್ಲಾ ಕಡೆ ಅಲಿತಾ ಇರುವಂತಹ ಕೊರವತಿಗೆ ಏನಾದ್ರೂ ಊಟ ಸಿಕ್ಕಿತ್ತು. ಯಾರೋ ಒಬ್ರು ಇವಳು ಹೇಳಿದ್ದನ್ನ ಸಂತೋಷ ಪಟ್ಟಿದ್ದಕ್ಕೆ ಒಂದಿಷ್ಟು ಊಟವನ್ನ, ಒಂದಿಷ್ಟು ಅನ್ನವನ್ನು ಏನೋ ಒಂದು ಕೊಟ್ರೆ ಅದೇ ಇವಳಿಗೆ ಆಹಾರ. ಆದ್ರೆ ಇವತ್ತು ಮಹಾರಾಜನ ಅರಮನೆಯಲ್ಲಿ ನೂರಾರು ಖಾದ್ಯಗಳೆಲ್ಲವೂ ಸಹ ಇವಳು ಮುಂದೆ ಇದೆ. ನೋಡಿ ಸಂತೋಷವಾಗಿ ಹೋಗುತ್ತೆ ಕೊರವತಿಗೆ. ಅವಳ ಮಗು ಒಂಚೂರೇ ಚೂರು ತುತ್ತಿಟ್ಬಿಟ್ಟು ಆ ಮಗು ನಿನ್ಗೆ ಇಷ್ಟೇ ಅಂತ ಹೇಳ್ಬಿಟ್ಟು ಉಳಿದಿದ್ದನ್ನೆಲ್ಲ ಈಕೆ ಸಂತೋಷವಾಗಿ ತಿಂತಾಳಂತೆ. ಸಂತೋಷವಾಗಿ ಆಹಾರವನ್ನ ಸ್ವೀಕಾರ ಮಾಡಿದ್ಮೇಲೆ ತನ್ ತಾನು ಬಂದಿದ್ದಾಳು, ತಾನು ಬಂದಿರುವ ಕಾರ್ಯ ಏನು? ಪದ್ಮಾವತಿ ಹಸ್ತವನ್ನ ನೋಡಿ ಆ ಭವಿಷ್ಯವನ್ನು ನುಡಿಯೋದು. ಆ ಕಾರ್ಯಕ್ಕೆ ಸಂಸಿದ್ಧಳಾಗಿ ನಿಲ್ತಾಳೆ. ಸಂಸಿದ್ಧಳಾಗಿ ನಿಂತು ಅವಳು ಏನ್ ಹೇಳ್ತಾಳೆ ಅಂತ ಈ ಪದ್ಯದಲ್ಲಿ ಕೇಳೋಣ.
ಪರಮಾನ್ನ ಭಕ್ಷ್ಯ ಭೋಜ್ಯಂಗಳಂ ಕುಡಲಾಗ ತರುಣಿ ಅಣುಗಂಗಿತ್ತು ತಾನು ಎಲ್ಲವ ಸವಿದು ಪರಿತೃಪ್ತಳಾಗಿಪ್ಪೆನವು ಧರಣಿ ದೇವಿ ನಿನ್ನಯ ಮನದ ಸಂದೇಹಮಂ ತರಳೆ ಪದ್ಮಾವತಿಯ ಮನದ ಸಂಶಯವನ್ನು.
ನಾನಂತಿರ್ಪೆನು ಆದೊಡ ಕಾರ್ಯಮಂ ಸಾಧಿಸಲ್ ಗುರುದೇವ ದೇವರ್ಕಳಂ ನುತಿಪೆ ನಿನ್ನ ಸುತೆಯನು ಈ ಕ್ಷಣಮೆಂದಳು.
ಎಲ್ಲ ಭಕ್ಷ್ಯ ಭೋಜನಗಳನ್ನೆಲ್ಲ ಸ್ವೀಕರಿಸಿ ಕೊರವಂಜಿ ಒಂದ್ಸತಿ ತೇಗ್ಬಿಟ್ಟು ಸಂತೋಷವಾಗಿ ಕೂತಿದ್ದಾಳೆ. ಸಂತೋಷವಾಗಿ ಕೂತು ಆಕೆ ಮಹಾರಾಣಿ ಹೇಳ್ತಾಳೆ, ನಿನ್ನ ಸತ್ಕಾರಕ್ಕೆ ನಾನು ಧನ್ಯಳಾಗಿದ್ದೀನಿ, ನಾನು ಸಂತೋಷವಾಗಿದ್ದೀನಿ. ಈಗ ನಿನ್ಗೇನ್ ಕೆಲಸ ಆಗ್ಬೇಕಾಗಿತ್ತು ಅದನ್ನ ನಾನು ಮಾಡ್ಕೊಡ್ತೀನಿ, ಕರಿ ನಿನ್ನ ಮಗಳನ್ನ ಅಂತ ಹೇಳ್ತಾಳೆ. ಪದ್ಮಾವತಿ ದೇವಿ ಬಂದು ಇವಳು ಮುಂದೆ ಕೂತಾಗ ಅವಳು ಹೇಳ್ತಾಳೆ, ಸಿರಿಬೊಮ್ಮ ಹೆಣಗಣ್ಣ ಹೂಗಣ್ಣ ಗಣಪಣ್ಣ ಸರಸ್ವತಿ ಶಿವಸತಿ ಪದುಮನಾಭನ ಸತಿ ವರದೆ ಕಾಮಾಕ್ಷಿ ಮೀನಾಕ್ಷಿ ವಿಶಾಲಾಕ್ಷಿ ಮಹಾಲಕ್ಷ್ಮಿ ಭಾಗ್ಯಲಕ್ಷ್ಮಿ ಗುರುದೇವ ಸುರ ಗುರುದೇವ ಸುರದೇವ ಗಿರಿದೇವ ಮುನಿದೇವ ಸುರಗಂಗೆ ಕಾವೇರಿ ಗೋದಾವರಿ ಪರಮಶುಭ ವಾರ್ತೆಯಂ ತಾಂ ಪೇಳುವಂತೆ ನಾಲಿಗೆಯಿಂದ ನುಡಿಸು ಅಂತ ಹೇಳಿ ಅವಳು ಮಾತನ್ನು ಶುರು ಮಾಡ್ತಾಳೆ. ಏನ್ ಹೇಳ್ತಾಳೆ ಅಂದ್ರೆ, ಇವಾಗ ಸಾಮಾನ್ಯವಾಗಿ ಯಾರೋ ಒಬ್ರು ಜ್ಯೋತಿಷ್ಯವನ್ನ ಹೇಳ್ತಾ ಇದ್ದಾರೆ ಅಂದ್ರೆ ಅವ್ರು ಪ್ರಾರಂಭದಲ್ಲಿ ಏನೋ ಒಂದು ಫಾಸ್ಟ್ ಆಗಿ ಸ್ಪೀಡ್ ಆಗಿ ಹೇಳ್ಬಿಡ್ತಾರೆ. ಇವಾಗ ನಾನು ಹೇಳ್ದಂಗೆ ಏನ್ ಹೇಳ್ತಾರೆ ಅಂದ್ರೆ, ಇರುವಂತಹ ಎಲ್ಲ ದೇವತೆಗಳಿಗೂ ನಾವು ನಮಸ್ಕಾರ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾರೆ. ಸಿರಿಬೊಮ್ಮ ಬ್ರಹ್ಮನಿಗೆ, ಈಶ್ವರನಿಗೆ, ವಿಷ್ಣುವಿಗೆ, ಗಣಪತಿಗೆ, ಸರಸ್ವತಿ, ಲಕ್ಷ್ಮಿ, ಪಾರ್ವತಿ, ಕಾಮಾಕ್ಷಿ, ಮೀನಾಕ್ಷಿ, ವಿಶಾಲಾಕ್ಷಿ, ಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಗುರುದೇವರಿಗೆ, ಮನುಷ್ಯರ ಸುರದೇವರಿಗೆ, ಗಿರಿದೇವರಿಗೆ, ಬೆಟ್ಟಗಳಿಗೆ ಮತ್ತು ಮುನಿಗಳಿಗೆ, ಅಷ್ಟೇ ಅಲ್ಲದೆರ ನಮಗೆ ಜೀವ ಜಲವಾಗಿರುವಂತಹ ಗಂಗೆಗೆ, ಕಾವೇರಿಗೆ, ಯಮುನೆಗೆ, ಗೋದಾವರಿಗೆ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನನ್ನ ಬಾಯಿಂದ ಶುಭ ವಾರ್ತೆಗಳನ್ನ ನುಡಿಸೋಕೆ ಪ್ರಾರ್ಥನೆಯನ್ನ ಮಾಡ್ಕೊಳ್ತೀನಿ ಅಂತ ಅವಳು ಹೇಳ್ತಾ ಇದ್ದಾಳೆ. ಏನ್ ಹೇಳ್ತಾ ಇದ್ದಾಳೆ ಕೊರವತಿ ಅಂದ್ರೆ, ನಾನು ಏನ ಇವಾಗ ಹೇಳೋಕ್ ಹೋಗ್ತೀನೋ ಅದ್ಯಾವುದು ನನ್ನ ಮಾತುಗಳಲ್ಲ, ಅವೆಲ್ಲವೂ ಇವರೆಲ್ಲರೂ ಆಡಿಸ್ತಾ ಇರೋ ಮಾತು ಅಂತ. ಏನಂತ ಅಂತ ಈಗ ಕೇಳೋಣ.
ಆ ವೇಳೆಗೈ ತಂದ ಪದ್ಮಾವತಿಯ ನೋಡಿ ದೇವಿ ಬಾರೆಂದು ಕುಳ್ಳಿರಿಸಿ ಎತ್ತಿಯನೆತ್ತಿ ನೀವನಾಂತರದಿ ವಿಪ್ರನ ಕಂಡೆಯಲೇ ನಿನ್ನ ಕರವ ಹರಿಪಿಡಿವನೆಂದು ಆ ವಿಪ್ರ ಪೇಳ್ದನಲೆ. ಮತ್ತೊಮ್ಮೆ ಶಬರ ತಾನಾವನದಿ ವಿವಿಧ ರೂಪವ ನಿನಗೆ ತೋರ್ದನಲೆ ದೇವಿ ನೀನಿರನೊಪ್ಪಲು ಆ ಭವಿಷ್ಯವ ಪೇಳ್ವೆನು ಎಂದಳ ಧರ್ಮದೇವಿ.
ನಾನು ಎಲ್ಲ ಶುಭವಾರ್ತೆಗಳನ್ನ ನುಡಿತೀನಿ ಅಂತ ಹೇಳಿದ್ಮೇಲೆ ದೂರದಲ್ಲಿ ನಿಂತಿದ್ದ ಪದ್ಮಾವತಿನ ಕರೆದು ಬಾಮ್ಮ ಕೂತ್ಕೊಳ್ಬಾ ಅಂತ ಕೂರಿಸಿ ನಿನ್ನ ಕೈಗಳನ್ನ ತೋರಿಸು, ಆದ್ರೆ ಅದಕ್ಕಿಂತ ಮುಂಚೆ ನಾನು ಹೇಳಿದ್ದೆಲ್ಲ ಸತ್ಯನಾ ಅಂತ ನೀನ್ ಹೇಳಿದ್ರೆ ನಾನು ಭವಿಷ್ಯನ ಹೇಳ್ತೀನಿ ಅಂತ ಹೇಳ್ತಾಳೆ. ಏನಂತ ಹೇಳ್ತಾಳೆ ಇವಳು ಅಂದ್ರೆ, ಒಂದು ಸಾರ್ತಿ ನಿನ್ನ ಹತ್ರ ಒಬ್ಬ ಬ್ರಾಹ್ಮಣರು ಬಂದು ಮದುವೆ ಆಗ್ತೀಯ, ವಿಷ್ಣುವನ್ನೇ ಮದುವೆ ಆಗ್ತೀಯ ಅಂತ ಹೇಳಿದ್ರಲ್ಲ, ಅದು ನಿಜಾನೋ ಇಲ್ವೋ ಅಂತ ಹೇಳ್ತಾರೆ. ನಿಮ್ಗೆ ಹೆಂಗ್ ಗೊತ್ತಪ್ಪ ಇದೆಲ್ಲ ಸೀಕ್ರೆಟ್, ನಿಮ್ಗೆ ಹೆಂಗ್ ಗೊತ್ತಾಗೋಯ್ತು ಅಂತ ಪದ್ಮಾವತಿ ಮೊದಲನೇ ಶಾಕ್ ಆಗುತ್ತೆ. ಹೌದು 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 ಅಂತಾಳೆ. ಇನ್ನೊಂದ್ ನೆಕ್ಸ್ಟ್ ಏನ್ ಹೇಳ್ತಾರೆ ಅಂದ್ರೆ, ಇನ್ನೊಂದ್ ಸಾರ್ತಿ ನೀನ್ ಕಾಡಿನಲ್ಲಿದ್ದಾಗ ಯಾರೋ ಒಬ್ಬ ನಿನ್ಗೆ ಗೊತ್ತಿಲ್ಲದೆ ಇರೋ ವ್ಯಕ್ತಿ ನಿನ್ ಹತ್ರ ಬಂದು ನಿನ್ನೆಲ್ಲ ರಕ್ಷಣೆ ಮಾಡ್ದ ಅಲ್ವಾ ಅಂತ ಕೇಳಿದಾಗ, ಹೌದು ಹೌದು ನಿಮ್ಗೆ ಹೆಂಗ್ ಗೊತ್ತಾಯ್ತು ಇವೆಲ್ಲ ಅಂತ ಆಶ್ಚರ್ಯದಿಂದ ಬೆರುಗು ಕಣ್ಣುಗಳಿಂದ ಇವಳು ಕೊರವಂಜಿಯನ್ನ ನೋಡ್ತಾ ಇದ್ದಾಳೆ. ಇವಳು ಯಾವಾಗ ಇದೆಲ್ಲ ಸತ್ಯ ಅಂತ ಹೇಳ್ತಾಳೋ, ಸರಿ ಆಯ್ತು ನಾನು ಭವಿಷ್ಯವನ್ನೆಲ್ಲ ನುಡಿತೀನಿ ಅಂತ ಹೇಳ್ತಾಳೆ. ಆಗ ಪದ್ಮಾವತಿ ದೇವಿಯ ತಾಯಿಯನ್ನ ಕರೆಸಿ, ನೋಡು ಈಗ ನಾನು ಭವಿಷ್ಯವನ್ನ ಹೇಳ್ತಾ ಇದ್ದೀನಿ, ಆದ್ರೆ ಈ ಭವಿಷ್ಯವನ್ನ ನೀನು ನಿನ್ನ ಮಗಳು ಇಬ್ಬರೇ ಕೇಳದೇ ಇದ್ರೆ ಸಾಲದು, ಇವರ ತಂದೆಯಾಗಿರೋ ಆಕಾಶ ರಾಜನನ್ನ ಸಹ ಕೇಳಬೇಕು, ಅವರನ್ನೂವೇ ಕರೆಸು ಇಲ್ಲಿಗೆ ಅಂತ ಮಹಾರಾಣಿಗೆ ಹೇಳ್ತಾ ಇದ್ದಾರೆ. ಸರಿ, ಮಹಾರಾಣಿಗೆ ಯಾವಾಗ ಓಹೋ ಇವಳು ಹೇಳ್ತಾ ಇರೋದೆಲ್ಲ ಸತ್ಯ ಅಂತ ಗೊತ್ತಾಯ್ತೋ, ಅವ್ರ ಯಜಮಾನನ್ನ ಕರ್ಸೇ ಬಿಡೋಣ, ಮಗಳ ಮದ್ವೆ ಇಲ್ಲೇ ಫಿಕ್ಸ್ ಮಾಡ್ಬಿಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಆಕಾಶರಾಜನ್ನ ಕರೆಸ್ತಾಳೆ. ಆಕಾಶರಾಜನ್ನ ಕರೆಸಿದ ಮೇಲೆ ಆಕಾಶರಾಜನಿಗೆ ಹೇಗೆ ಕೊರವತಿ ತನ್ನ ಪರಿಚಯವನ್ನ ಮಾಡ್ಕೊಳ್ತಾಳೆ ಅಂತ ಕೇಳೋಣ.
ಬದರಿಕಾಶ್ರಮದ ಧರ್ಮಾಂಬೆ ಪೇಳ್ವ ಭವಿಷ್ಯ ಮುದದಿ ನಿರ್ತ್ರವ ಮಾದೊಡಂ ದಿನಪ ಪಶ್ಚಿಮದೊಳುದಿಸಿದೊಡೆ ಅನೃತಮಾಗದು ಸತ್ಯವಪ್ಪುದೈ ಪರವಾಸುದೇವನಾಳೆ ಮದನ ಜನಕನ ಮಾತೆ ಬಕುಳಾಂಬೆ ಎಂಬವಳ್ ಪದುಮನಯನ ಶ್ರೀನಿವಾಸ ಗೀವನಿತೆಯಂ ಮುದದೊಳು ಈಯಲ್ಬೇಕುಂ ಎಂಬಳೈ ನೀವು ಅಸ್ತುವೆನವೇಳ್ಕುಂ ಎನಲು ಕೊರವಿ.
ಮಹಾರಾಜನ ಮುಂದೆ ಈಕೆ ತನ್ನನ್ನ ಹೇಗೆ ಪರಿಚಯ ಮಾಡ್ಕೊಳ್ತಾಳೆ ಅಂದ್ರೆ, ಬದರಿಕಾಶ್ರಮದ ಧರ್ಮಾಂಬೆ ನಾನು, ನಾನು ಹೇಳೋ ಸ ಮಾತುಗಳು ಎಲ್ಲವೂ ಸತ್ಯ. ಹೇಗೆ ಸೂರ್ಯ ಪಶ್ಚಿಮದಲ್ಲಿ ಉದಯಿಸೋಕ್ಕಾಗೋದಿಲ್ವೋ ಅದೇ ತರ ನನ್ನ ಮಾತುಗಳು ಸಹ ಸುಳ್ಳಾಗೋಕೆ ಸಾಧ್ಯವಿಲ್ಲ ಅಂತ ಹಂಡ್ರೆಡ್ ಅಂಡ್ ಟೆನ್ ಪರ್ಸೆಂಟ್ ನಾನು ಹೇಳೋದೆಲ್ಲ ಸತ್ಯ ಅಂತ ಕೊರವಂಜಿ ಹೇಳ್ತಾ ಇದ್ದಾಳೆ. ಈಕೆಯ ಮಾತುಗಳನ್ನ ಕೇಳಿದ ಮೇಲೆ ಮಹಾರಾಜನು ಸಹ ಬೆರಗು ಕಣ್ಣುಗಳಿಂದ ಏನ್ ಹೇಳ್ತಾಳೆ ಕೊರವಂಜಿ ಅಂತ ಕಾಯ್ತಾ ಇದ್ದಾಳೆ. ಆಗ ಕೊರವಂಜಿ ಹೇಳ್ತಾಳೆ, ನೋಡು, ಮದನ ಜನ ಮದನ ಜನಕನ ಮಾತೆ, ವಿಷ್ಣುವಿನ ಮಾತೆ ಬಕುಳಾಂಬೆ ಅನ್ನೋಳು ನಿನ್ನ ಮನೆಗೆ ಬರ್ತಾಳೆ, ವಧುವನ್ನ ಕೇಳ್ಕೊಂಡು, ನಿನ್ನ ಮಗಳನ್ನ ತನ್ನ ಮಗನಿಗೆ ಮದುವೆ ಆಗೋಕೆ ಅಂತ ಕೇಳ್ಕೊಂಡು, ನೀನು ಅವಳ ಮನವಿಯನ್ನ ಸತ್ಕರಿಸಿ ಪುರಸ್ಕರಿಸಿ ನಿನ್ನ ಮಗಳನ್ನ ಅವಳ ಮಗನಿಗೆ ಕೊಟ್ಟು ಮದುವೆ ಮಾಡ್ಕೊಳ್ಬೇಕು ಅಂತ ಕೊರವಂಜಿ ಹೇಳ್ತಾ ಇದ್ದಾಳೆ. ಕೊರವಂಜಿ ಯಾರು? ಶ್ರೀನಿವಾಸ. ಎಲ್ಲಾ ಕಡೆ ಇವಾಗ ಎಷ್ಟು ಕಷ್ಟ ಪಡ್ತಾರೆ. ಒಬ್ರು ಮದುವೆ ಆಗ್ಬೇಕು ಅಂದ್ರೆ ಅವ್ರ ಅಪ್ಪ ಅಮ್ಮ ಸಾಕಷ್ಟು ಮ್ಯಾಟ್ರಿಮೋನಿ ಸೈಟ್ಸ್ಗಳಲ್ಲಿ, ವಧುವರಾನ್ವೇಷಣಾ ಕೇಂದ್ರಗಳಲ್ಲಿ ಎಲ್ಲಾ ಕಡೆನೂ ಬುಕ್ ಮಾಡಿಸಿ ಮಾಡಿಸಿ ಎಷ್ಟೋ ವರ್ಷಗಳ ಕಾಲ ಎಲ್ಲ ಹೋರಾಟ ಮಾಡಿ ಕೊನೆಗೆ ಒಬ್ರನ್ನ ಕೊನೆಗೆ ಒಬ್ರನ್ನ ಹುಡುಕ್ತಾರೆ. ಆದ್ರೆ ಇಲ್ಲಿ ಎಂಥ ಸ್ವಾರಸ್ಯ ಅಂದ್ರೆ, ವರನೇ, ಯಾರು ಮದುವೆ ಆಗೋ ಮದುಮಗನೇ ಇನ್ನೊಂದು ವೇಷದಲ್ಲಿ ಬಂದು ತನ್ನ ಮದುವೆಯನ್ನ ತಾನೇ ತನ್ನ ಅತ್ತೆ ಮಾವಂದಿರ ಜೊತೆನೆ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾನೆ. ಅದೇ ಈ ಕಥೆಯ ಬಹಳ ಸ್ವಾರಸ್ಯಕರವಾದಂತಹ ವಿಚಾರ. ಆದ್ರೆ ಕೊರವತಿಯ ಮಾತುಗಳನ್ನ ಆಕಾಶರಾಜ ಒಪ್ಕೊಳ್ತಾನ ಇಲ್ವಾ ಅಂತ ಮುಂದಿನ ಪದ್ಯದೊತ್ತಿಗೆ ಕೇಳೋಣ.
ನರಪಾಲನತಿ ಹರ್ಷದಿಂದೆದ್ದು ಜಯತು ಎನಲ್ ಧರಣಿ ದೇವಿಯು ಕರಂಗಳ ಮುಗಿದು ಶುಭಮೆನಲ್ ನರೆದಿರ್ದ ಪರಿಚರ ಸಖೀ ಜನಂ ಜಯತು ಜಯತೆಂದುಲಿಯೇ ಪದ್ಮಜಾತೆ ಕೊರವಂಜಿಯಿಂದಂ ಆಲಿಂಗವನಾಂತು ಮಾಂಗಿರಿರಂಗ ತವ ಶರಣ ಶರಣು. ಆ ಕ್ಷಣಂ ಸುರಿದಿತ್ತು ಪೂಮಳೆಯು ಗಗನಾಂತರಾಳದಿಂದ ಪೂಮಳೆಯು ಸುರಿದಿತ್ತು ಎಂದನ ಸೂತ ಮುನಿಯು.
ಕೊರವಂಜಿಯ ಮಾತುಗಳನ್ನ ಕೇಳಿ ಆಕಾಶರಾಜನ್ಗೆ ಬಹಳ ಸಂತೋಷವಾಗಿದೆ. ಆ ಬಕುಳಮಾಲಾದೇವಿ ಯಾವಾಗ ಬರ್ತಾಳೋ ನಾನ್ ಕಾಯ್ತಾ ಇರ್ತೀನಿ, ಖಂಡಿತವಾಗಿಯೂ ಈ ಮದುವೆಗೆ ನಾನು ಒಪ್ಪಿಗೆಯನ್ನ ಸೂಚಿಸೇ ಸೂಚಿಸ್ತೀನಿ ಅಂತ ಯಾವಾಗ ಆಕಾಶರಾಜ ತನ್ನ ಒಪ್ಪಿಗೆಯನ್ನ ಸೂಚಿಸ್ತಾನೋ ಆಗ ಅಲ್ಲಿದ್ದಂತಹ ಎಲ್ರಿಗೂ ಸಂತೋಷವಾಗೋಗುತ್ತೆ. ಜಯತು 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 ಅಂತ ಅಲ್ಲಿದ್ದಂತಹ ಸಖಿಯರು, ಸೈನಿಕರು ಎಲ್ಲರೂ ಸಂತೋಷದ ಹರ್ಷೋದ್ಗಾರವನ್ನ ಮಾಡ್ತಾ ಇದ್ದಾರೆ. ಈ ಸಂತೋಷ ಬರೀ ಅರಮನೆಯಲ್ಲಿದ್ದಂತಹ ವ್ಯಕ್ತಿಗಳಿಗಷ್ಟೇ ಅಲ್ಲದೆ ಆಕಾಶದಲ್ಲಿದ್ದಂತಹ ದೇವತೆಗಳೆಲ್ಲರಿಗೂ ಸಂತೋಷವಾಗಿದ್ದಂತೆ. ಮುನಿಗಳು, ಸಂತರು, ಋಷಿಗಳು ಎಲ್ಲರಿಗೂ ಸಂತೋಷವಾಗಿ ಆಕಾಶದಿಂದ ಆಕಾಶರಾಜನ ಅರಮನೆಗೆ ಎಲ್ಲ ಲೋಕದ ಒಡೆಯನಾದ ಶ್ರೀನಿವಾಸನ ಮದುವೆ ಫಿಕ್ಸ್ ಆಗಿರೋದಕ್ಕೆ ಹೂ ಮಳೆ ಆಕಾಶರಾಜನ ಅರಮನೆಯಲ್ಲಿ ಸುರಿಸ್ತಾ ಇದ್ದಾರಂತೆ. ಇಲ್ಲಿಗೆ ಶ್ರೀನಿವಾಸ ಮತ್ತು ಪದ್ಮಾವತಿಯರ ಮದುವೆ ನಿಶ್ಚಯವಾಯಿತು ಅಂತ ಯಾವಾಗ ಪದ್ಮಾವತಿಗೆ ಗೊತ್ತಾಯಿತೋ ಆಕೆ ಬಹಳ ಸಂತೋಷದಿಂದ ಸಡಗರದಿಂದ ಕೊರವತಿಯನ್ನ ಒಪ್ ಅಪ್ಪಿಕೊಂಡು ಆಕೆಗೆ ತನ್ನ ಧನ್ಯವಾದವನ್ನ ಸೂಚಿಸ್ತಾ ಅವಳಿಗೆ ನಮಸ್ಕಾರವನ್ನ ಮಾಡ್ತಾಳೆ. ಇಲ್ಲಿಗೆ ನಮ್ಮ ವಾಚನ ವ್ಯಾಖ್ಯಾನವನ್ನ ನಾವು ಮುಗಿಸ್ತಾ ಇದ್ದೀವಿ. ಇಲ್ಲಿ ನಮಗೆ ಅವಕಾಶವನ್ನ ಮಾಡಿಕೊಟ್ಟ ಭಾರತಿ ಮೇಡಮ್ಗೆ ನಮ್ಮ ಹೃತ್ಪೂರ್ವಕವಾದ ವಂದನೆಗಳನ್ನ ನಾವು ಸಲ್ಲಿಸ್ತೀವಿ. ಆಮೇಲೆ ಇಷ್ಟೊತ್ತು ಸಾವಕಾಶವಾಗಿ ತಾವೆಲ್ಲರೂ ನಮ್ಮ ಕಾರ್ಯಕ್ರಮವನ್ನ ಕೇಳಿದ್ದೀರಾ. ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದನ್ನ ನಮಗೆ ತಿಳಿಸ್ಬೇಕು, ಅದನ್ನ ತಿದ್ಕೊಳ್ಳೋಕೆ ನಮ್ಗೊಂದು ಅವಕಾಶವಾಗುತ್ತೆ ಅಂತ ಹೇಳ್ತಾ, ಇದು ನಮ್ಮ ಮೊಟ್ಟ ಮೊದಲನೇ ಕಾರ್ಯಕ್ರಮ. ನಾವು ಬೆಳಗಾವಿಯಲ್ಲಿ, ನನ್ನದೊಂದು ಬೇರೆ ಊರಿನಲ್ಲಿ ಮಾಡ್ತಾ ಇರೋ ಮೊದಲನೇ ಕಾರ್ಯಕ್ರಮ. ನಮಗೆ ತುಂಬಾ ಸಂತೋಷವಾಗ್ತಾ ಇದೆ. ಇಷ್ಟೊಂದು ಜನ ಬಂದು ಇಷ್ಟು ದೊಡ್ಡ ಜನ ಜನರ ಮುಂದೆ ಮಾಡ್ತಾ ಇರೋದಿದೆ ಮೊಟ್ಟ ಮೊದಲನೇ ಬಾರಿಗೆ. ಇಷ್ಟೊಂದು ಜನ ಬಂದು ನಮ್ಮನ್ನ ನಮ್ಮ ವಾಚನ ವ್ಯಾಖ್ಯಾನವನ್ನು ಕೇಳಿದ್ದಕ್ಕೆ, ಈ ಭಾನುವಾರದ ದಿನ ಎಷ್ಟೊಂದು ಕಾರ್ಯಗಳ ನಡುವೆ ಇಲ್ಲಿ ಬಂದಿರೋದಕ್ಕೆ ಎಲ್ರಿಗೂ ನಮ್ಮ ಧನ್ಯವಾದವನ್ನ ಸೂಚಿಸ್ ಸಲ್ಲಿಸ್ತಾ ಇದ್ದೀವಿ. ಈಗ ಮಂಗಳ ಪದ್ಯದೊಟ್ಟಿಗೆ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ.
ಮಂಗಳಂ ಪರವಾಸುದೇವ ಮಾಧವಗೆ ಜಯ ಮಂಗಳಂ ಭೃಗುಮುನೀಶ್ವರ ವರದ ಹರಿಗೆ ಶುಭ ಮಂಗಳಂ ವಾಲ್ಮೀಕಿ ನಿಲಯಂಗೆ ಬಕುಳಾಮಾಲ ವಿನುತ ಕಮಲಾಕ್ಷಂಗೆ ಮಂಗಳಂ ಪದ್ಮಾವತಿ ಮನೋಹರಗೆ ಜಯ ಮಂಗಳಂ ಲೋಕ ಕಲ್ಯಾಣ ಕರ್ತಂಗೆ ಶುಭ ಮಂಗಳಂ ವೆಂಕಟಾದ್ರೀಶ ಮಾಂಗಿರಿವಾಸ ರಂಗಂಗೆ ಮಂಗಳಂ ಜಯ ಮಂಗಳಂ ಶ್ರೀಕೃಷ್ಣಾರ್ಪಣಮಸ್ತು.
ಮಕ್ಕಳಿಬ್ಬರು ತುಂಬ ಚೆನ್ನಾಗಿ ವಾಚನ ವ್ಯಾಖ್ಯಾನ ಮಾಡಿದ್ದಾರೆ. ವಾಚನ ಪ್ರವೀಣೆ, ವ್ಯಾಖ್ಯಾನ ಚತುರರಿಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇವರನ್ನು ನೋಡಿ ಎಲ್ಲರೂ ನಾವು ಗಮಕ ಹೇಳೋಣ, ನಾವು ಸಂಗೀತ ಕಲಿಯೋಣ ಅನ್ನೋಂಥ ಒಂದು ಹುರುಪು ಹುಟ್ಟಿರ್ಬೋದು ಅಂತ ಅನಿಸುತ್ತೆ. ಇಲ್ಲ, ತುಂಬ ಚೆನ್ನಾಗಿ ವ್ಯಾಖ್ಯಾನ ವಾಚನ ಮಾಡಿದ್ದಾರೆ. ಈಗ ಇವ್ರನ್ನೇನೋ ಕುಮಾರ್ ಅನೀಶ್ ಹೇಳ್ದ, ಏನಾದ್ರು ತಪ್ಪುಗಳಿದ್ದರೆ ಕ್ಷಮಿಸ್ಬೇಕು ಅಂತ. ನಾನು ಇನ್ನೊಂದು ಕನ್ನಡಕ ಹಾಕೋಬೇಕಷ್ಟೇ ಈಗ ತಪ್ಪು ಹುಡುಕೋದಕ್ಕೆ. ಹಾಗೆ ಏನು ತಪ್ಪಿಲ್ಲ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವೆಲ್ಲ ಕೇಳುವಂಥ ಭಾಗ್ಯವನ್ನು ಶ್ರೀಮತಿಯವರ ಮಕ್ಕಳ ಮೂಲಕ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರಿಗೆ ಅತ್ಯಂತ ಕೃತಜ್ಞತೆಯನ್ನು ನಾನು ಅರ್ಪಿಸ್ತೀನಿ. ಬೆಂಗಳೂರಿಂದ ಬಂದು ನಮಗೆ ಈ ಕಾರ್ಯಕ್ರಮವನ್ನು ಕೊಟ್ಟಿದ್ದಾರೆ. ಅವರಿಗೊಂದು ಸಣ್ಣ ಸನ್ಮಾನವನ್ನು ಮಾಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ.
ಬೆಂಗಳೂರಿನ ಬಂದ ಕುಮಾರಿ ತ್ರಿಷಾ ಹಾಗೂ ಅನೀಶ್ ಅವರು ತುಂಬಾ ಚೆನ್ನಾಗಿ ವಾಚನ ವ್ಯಾಖ್ಯಾನ ಮಾಡಿದ್ದಾರೆ. ಇವರಿಗೆ ಶ್ರೀ ವಾಗ್ದೇವಿ ಸಂಗೀತ ವಿದ್ಯಾಲಯ ಹಾಗೂ ಕಲಾ ಸಂಘ ಸನ್ಮಾನ ಮಾಡುತ್ತಾ ಇದ್ದೀವಿ. ಗುರುಗಳಾದ ಶ್ರೀಮತಿ ಭಾರತಿ ಅವರು ಸನ್ಮಾನ. ಧನ್ಯವಾದಗಳು ತ್ರಿಷಾ ಹಾಗೂ ಅನೀಶ್ ಅವರಿಗೆ. ಹಾಗೂ ಸನ್ಮಾನ ಮಾಡಿದ ನಮ್ಮ ಗುರುಗಳಾದ ಭಾರತಿ ಭಟ್ ಅವರಿಗೂ ಧನ್ಯವಾದಗಳು.